ಸರ್ವಜನ ವಶೀಕರಣ ತಂತ್ರ. ಈ ತಂತ್ರವನ್ನು ಮಾಡುವುದರಿಂದ ನೀವು ಯಾವ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ನಿಮ್ಮ ಮಾತನ್ನು ಖಂಡಿತವಾಗಿಯೂ 100ಕ್ಕೆ 100ರಷ್ಟು ನೀವು ಹೇಳಿದ ಹಾಗೆ ನಡೆದುಕೊಳ್ಳುತ್ತಾರೆ. ನಿಮ್ಮ ಕಷ್ಟಗಳು ಎಷ್ಟೇ ಇದ್ದರೂ ಏನೇ ಇದ್ದರೂ ವಶೀಕರಣ ಸ್ತ್ರೀ ಅಥವಾ ಪುರುಷರು ನಿಮ್ಮ ಮಾತನ್ನು ಕೇಳಬೇಕು, ನೀವು ಅಂದುಕೊಂಡ ಹಾಗೆ ಸಂಭೋಗ ವಶೀಕರಣಗಳು ನಿಮಗೆ ಆಗಬೇಕು ಅನ್ನೋದಾದರೆ ಮಹಾತಾಂತ್ರಿಕ ಶಕ್ತಿಯನ್ನು ಪಡೆದಿರುವಂತಹ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ಯಾವುದೇ ಒಂದು ಸಂಭೋಗ ವಶೀಕರಣ ಇದ್ದರೂ ಕೂಡ ನಿಮಗೆ ಮಾಡಿಸಿಕೊಡುತ್ತಾರೆ. ಅದಕ್ಕಾಗಿ ಇವರಿಗೆ ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಹಾಗೂ ನಾವು ಈಗಾಗಲೇ ತಿಳಿಸಿರುವ ಈ ಒಂದು ಸರ್ವಜನ ವಶೀಕರಣ, ನೀವು ಇಷ್ಟಪಡುವಂತಹ ವ್ಯಕ್ತಿ ಅಥವಾ ನಿಮ್ಮ ಮಾತನ್ನು ಕೇಳುವ ಯಾವುದೇ ಒಬ್ಬ ಶತ್ರುವಾದರೂ ನಿಮ್ಮ ತಂಟೆಗೆ ಬರಬಾರದು ಅನ್ನೋದ್ರು ಕೂಡ, ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ಯಾವುದೇ ರೀತಿಯಾದಂತಹ ತೊಂದರೆ ಕೊಡಬಾರ್ದು, ಅವರೇ ನಿಮ್ಮ ಮಾತನ್ನು ಕೇಳಬೇಕು ಅಂದರೂ ಕೂಡ ಈ ಒಂದು ಪರಿಹಾರನ ಮಾಡಬೇಕಾಗುತ್ತೆ. ಒಂದು ಪುಟ್ಟ ಮಣ್ಣಿನ ಕುಡಿಕೆಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಬೇಕು. ಬಾಳೆ ಎಲೆಯನ್ನು ಅದರ ಬಾಯಿ ಎಷ್ಟು ಅಗಲ ಇರುತ್ತೆ ಆ ಕುಡಿಕೆ ಬಾಯಿ ಅಷ್ಟು ಅಗಲಕ್ಕೆ ಕತ್ತರಿಸಿಕೊಂಡು ಅದರ ಮೇಲೆ ಅವರ ಹೆಸರನ್ನು ಬರೆಯಬೇಕು. ಹುಡುಗ ಅಥವಾ ಹುಡುಗಿ ಆಗಿದ್ರೆ ಅವರ ಹೆಸರನ್ನು ಬರೆದು ಅದರ ಹಿಂಭಾಗದಲ್ಲಿ ಇಂಟು ಮಾರ್ಕನ್ನು ಹಾಕಬೇಕು. ನಮ್ಮ ಮಾತನ್ನು ಕೇಳುವಂತೆ ಆಗಬೇಕು, ಅವರು ನಾವು ಹೇಳಿದ ಹಾಗೆ ನಡೆದುಕೊಳ್ಳಬೇಕು, ನಮಗೆ ಯಾವುದೇ ರೀತಿಯ ಕಷ್ಟಗಳು ಅವರಿಂದ ಆಗಬಾರದು ಅಂತ ಅಧಿಕಾರಿಗಳ ಒಂದು ಮಾರ್ಗಕ್ಕೆ ನೀವು ಬರೋದಾದರೆ ಇದನ್ನು ಹೇಳಬೇಕು. ಅಥವಾ ಇಷ್ಟಪಡುವಂತಹ ಸ್ತ್ರೀ ಅಥವಾ ಪುರುಷರು ನೀವು ಹೇಳಿದ ಹಾಗೆ ನಿಮ್ಮ ಬಯಕೆಗೆ ಅನುಗುಣವಾಗಿ ಅವ್ರು ನಡೆದುಕೊಳ್ಳಬೇಕು ಅಂದರೆ ಯಾವುದು ಅದನ್ನು ಹಾಕಬೇಕು ಅದನ್ನು ಹೇಳಬೇಕು. ಅದೆಲ್ಲ ಹೇಳಿದ ಮೇಲೆ ಕರ್ಪೂರವನ್ನು ಅದರ ಮೇಲಿಟ್ಟು ಉರಿಯುವಾಗ ಲವಂಗಗಳನ್ನು ಸೇರಿಸುತ್ತಾ ಸೇರಿಸುತ್ತಾ ಸಂಕಲ್ಪಗಳನ್ನು ಹೇಳುತ್ತಲೇ ಬರಬೇಕು. ಸಂಪೂರ್ಣ ಬೂದಿ ಆದ ಮೇಲೆ ನೀವೇನು ಮಾಡಬೇಕು, ಆ ಕಲ್ಲುಪ್ಪನ್ನು ತೆಗೆದುಕೊಂಡು ಹೋಗಿ ಅವರು ಓಡಾಡುವ ರಸ್ತೆಯ ಕಡೆಗೆ ಎರಚಿ ಬಂದು ಬಿಡಿ. ನಿಮ್ಮ ಸಮಸ್ಯೆ ಬಗೆಹರಿತು ಅಂತಲೇ ಅಂದ್ಕೊಳ್ಳಿ. ನೀವು ಹೇಳಿದ ಹಾಗೆ ಅವರು ನಿಮಗೆ ಆಕರ್ಷಣೆ ಆಗುತ್ತಾರೆ. ಈ ತಂತ್ರವನ್ನು ಮಾಡುವ ಮೊದಲು ಒಂದು ವಿಶೇಷ ಮಂತ್ರವನ್ನು ಸಲಹೆ ನೀಡುತ್ತಾರೆ. ಶಿವಾನಂದ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಅವರಿಂದ ಪರಿಹಾರದ ಒಂದು ಮಾರ್ಗವನ್ನು ಕೇಳಿ ಪಡೆದುಕೊಳ್ಳಿ.